ಈ ಉದ್ಯೋಗದಲ್ಲಿರುವಂಥ ಮಹಿಳೆಯರ ತೊಳಲಾಟಗಳು, ಜಂಜಾಟಗಳು, ಕಿರಿಕಿರಿಗಳು ಯಾವ ರೀತಿಯಾಗಿರುತ್ತೆ ನೀವು ಕಂಡಂತೆ?
ಕುತ್ಕೊಂಡೇ ಕೆಲಸ ಮಾಡ್ಬೇಕು. I T B T ಆಗ್ಬೋದು, ಗಾರ್ಮೆಂಟ್ಸಲ್ಲಿ ಆಗ್ಬೋದು, ಕುತ್ಕೊಂಡ್ರೆ ಹೇಳೋದೇ ಇಲ್ಲ. ಒಬ್ಬ ಒಬ್ಬ ನನ್ನ ಪೇಷಂಟ್ಗೆ ಪಾಪ ದಿನಕ್ಕೆ ಎಂಟು ಗಂಟೆ, ಗರ್ಭಿಣಿ, ಒಂದೇ ಕಡೆ ಕೂತು ಆರು ಗಂಟೆ ಎಂಟು ಗಂಟೆ ಕುತ್ಕೊಂಡು ಕೆಲಸ ಮಾಡೋದು, ಮಧ್ಯೆ ಏನೋ ವಾಶ್ರೂಮ್ಗೆ ಹೋಗೋಕೆ ಎರಡು ನಿಮಿಷ ಬಿಟ್ಟರೆ ಕುತ್ಕೊಂಡೆ ಕೆಲಸ. ಆ ಮಗು ಒಳಗಡೆ ತಿರುಗೇ ಇಲ್ಲ, ಪಾದಗಳು ಹೀಗೆ ಇದಾಗ್ಬಿಟ್ಟಿತ್ತು. ಆಮೇಲೆ ಬ ಹುಟ್ಟಿದ ಮೇಲೆ ಆ ಮಗುಗೆ ಸರ್ಜರಿ ಮಾಡಬೇಕಾಯ್ತು, ಮತ್ತೊಂದು ಮಾಡಬೇಕಾಯ್ತು. ಸೊ ಆಮೇಲೆ ರಕ್ತಹೀನತೆ ಸಮಸ್ಯೆ ಇರಬಹುದು, ಆಮೇಲೆ ಜೀವಸತ್ವಗಳ ಕೊರತೆ ಇರ್ಬೋದು. ಅಲ್ಲಿಂದ ಶುರುವಾಗಿದ್ದು ಮಾನಸಿಕ ಖಿನ್ನತೆ ಮತ್ತು ಆತಂಕ, ಹಲವಾರು ಮಾನಸಿಕ ತೊಂದರೆಗಳಿಗೆ ಕೂಡ ಹೆಣ್ಮಕ್ಳು ಒಳಗಾಗ್ತಾರೆ. ಅಧಿಕಾರಿಗಳ ಕಿರುಕುಳ ಇರಬಹುದು. ಏನೋ ಒಂದಿನ ಅವರು ದಿನ ಮಾಡಿದ ಕೆಲಸಕ್ಕಿಂತ ಒಂದಿನ ಯಾವುದ್ರಲ್ಲೋ ಒಂದು ಕಡಿಮೆ ಆದರೆ ಅದನ್ನೇ ಎತ್ತಿ ಆಡುವಂಥದ್ದಿರ್ಬೋದು, ಬೇರೆಯವ್ರ ಎದುರುಗಡೆ ಮಾತಾಡುವಂಥದ್ದಿರ್ಬೋದು, ಈ ರೀತಿಯ ಇದು. ಆಮೇಲೆ ಕೆಲವು ಕಡೆ ಊಟದ ಇದಿರಲ್ಲ, ಮನೇಲಿ ಏನೋ ಒಂದು ಅವರು ಎಲ್ಲ ಮಾಡೋದಕ್ಕೆ ಬರ್ತಿದ್ರು ಮಾಡ್ಕೊಳಕ್ಕಾದ್ರೂ ಮಾಡ್ಕೊಂಡು ತೊಗೊಂಡು ಹೋಗೋಕ್ಕಾಗದೇ ಇರೋದು. ಬರೀ ಚಿತ್ರಾನ್ನನೋ ಮೊಸರನ್ನನೋ ಏನೋ ಒಂದು ಅನ್ನ ಸಾರು ಅಷ್ಟೇ ತಿನ್ಕೊಂಡು ಯಾವುದೇ ಒಂದು ಪೋಷಕಾಂಶಗಳಿಲ್ದೇ ಹಲವಾರು ಸಮಸ್ಯೆಗಳು ಇಂದ ಬಳಲೋದು. ಆಮೇಲೆ ಕ್ಯಾನ್ಸರ್ನ ಸಮಸ್ಯೆ ಇವತ್ತು ತುಂಬ ತೀವ್ರವಾಗಿದೆ. ಗರ್ಭಕಂಠದ ಕ್ಯಾನ್ಸರ್ ನಂಬರ್ ಒನ್ ಇದೆ, ಸ್ತನ ಕ್ಯಾನ್ಸರ್ ಇವ ಹೆಚ್ಚಿನ ಇದರಲ್ಲಿ ಪಡಿತಾ ಇದೆ. ಅವ್ರಿಗದು ಯಾವಾಗ ಬರುತ್ತೆ ಏನು ಬರುತ್ತೆ ಅಂತಲೂ ಆಲೋಚನೆ ಮಾಡೋದಕ್ಕೂ ಸಮಯ ಇಲ್ದಂಗೆ ಇಪ್ಪತ್ನಾಲ್ಕು ಗಂಟೆ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಆಮೇಲೆ ವಿಶ್ರಾಂತಿ ಅವಶ್ಯಕತೆ, ನಿದ್ರೆನೂ ಅಷ್ಟೇ. ತುಂಬ ಜನ ಹೆಣ್ಮಕ್ಳು ಕೇವಲ ನಾಲ್ಕೈದು ಗಂಟೆ ನಿದ್ರೆ ಮಾಡ್ತಾರೆ. ರಾತ್ರಿ ಹನ್ನೆರಡು ಗಂಟೆಗೆ ಮಲಗಿರ್ ಬೆಳಗ್ಗೆ ಮತ್ತೆ ನಾಲ್ಕೂವರೆ ಐದು ಗಂಟೆಗೆ ಎದ್ದು ಅವರ ಕೆಲಸ ಓಡ್ತಾ ಇರುತ್ತೆ, ಇಡೀ ದಿನದ ಸೈಕಲ್ಲು. ಸೊ ಹಾಗಾಗಿ ಅವ್ರಿಗೆ ನಿದ್ರೆಯ ಅವಶ್ಯಕತೆ ಇರುತ್ತೆ. ಅದಕ್ಕೆ ನಾನು ಹೇಳೋದು, ಮನೆಯಲ್ಲಿರುವಂತಹ ಹಿರಿಯರಾಗ್ಬೋದು, ಗಂಡ ಆಗ್ಬೋದು, ಜೊತೆಗಿರುವಂಥ ಮಕ್ಕಳಾಗ್ಬೋದು, ಯಾರ್ಯಾರ ಮನೆ ಕುಟುಂಬದಲ್ಲಿದ್ದಾರೋ ಅವರು ಕೂಡ ಇವ್ರ ಜೊತೆ ಕೈ ಜೋಡಿಸ್ಬೇಕು. ಅಮ್ಮ ನೀನು ಸಂಜೆ ಬಂದ ತಕ್ಷಣ ಗಂಡನೇ ಒಂದು ಒಂದಿನ ಹೆಂಡತಿ ಕಾಫಿ ಮಾಡ್ಕೊಡ್ಬೋದು, ಇನ್ನೊಂದಿನ ಗಂಡನೇ ಕಾಫಿ ಮಾಡಿಕೊಡ್ಬೇಕು ಹೆಂಡತಿಗೆ.
ಸಮುದಾಯಗಳಲ್ಲಿ ಅಥವಾ ಕೆಲವೊಂದು ಹಳ್ಳಿಗಳಲ್ಲಿ ಇವತ್ತು ಕೂಡ ನಾವು ಹೊರಗೆ ಹಾಕುವಂಥದ್ದು, ಹೊರಗೆ ಕೂರಿಸುವಂಥದ್ದು ಇದೆಲ್ಲ ನೋಡ್ತೀವಿ, ವರದಿಯಲ್ಲೂ ಕೂಡ ನಾವು ಗಮನಿಸಿದ್ದೀವಿ.
ಹೌದು ಹೌದು
ಸೊ ಇಂಥ ಒಂದು ಭಾರತದಲ್ಲಿ ಈಗ ಮುಟ್ಟಿನ ಬಗ್ಗೆ ಒಂದು ರಜೆ ಕೊಡಬೇಕು ಅನ್ನುವಂಥದ್ದು ಇದೆಯಲ್ಲ, ಇದು ಒಂದು ಒಳ್ಳೆ ಬೆಳವಣಿಗೆ ಅಂತ ಅನ್ಸುತ್ತೆ ನನಗೆ.
ಹ್ಞೂ ಹೌದು.
ಏನ್ ಹೇಳ್ತೀರಿ?
ಇವತ್ತು ಮುಟ್ಟಿನ ಸಂದರ್ಭದಲ್ಲಿ, ಹೆರಿಗೆ ಸಂದರ್ಭದಲ್ಲಿ ಈ ಗೊಲ್ಲರ ಜನಾಂಗದಲ್ಲಿ ಹೊರಗಡೆ ಬಿಡ್ತಾರೆ. ಅದು ಅಂದರೆ ಹೊಲದಲ್ಲೇನೆ. ಇವಾಗಾದರೂ ಇದು ಸರ್ಕಾರ ಕೃಷ್ಣ ಕುಟೀರ ಅಂತ ಕಟ್ಕೊಟ್ಟಿದೆ, ಅದು ಬೇಡ ಅಂತ ಇವತ್ತು ಮಹಿಳಾ ಆಯೋಗದ ಅಧ್ಯಕ್ಷರು ಮಗುವನ್ನು, ತಾಯಿ ಮಗುವನ್ನು ಮನೆಗೆ ಸೇರಿಸಿರೋದು ಇವತ್ತು ವರದಿ ಆಗಿದೆ.
ಬಯಲು ಪ್ರದೇಶದಲ್ಲಿ
ಸೊ ನಾ ಅದು ನಾವು ಕೃಷ್ಣ ಕುಟೀರ ಸರ್ಕಾರ ಯಾಕೆ ಕಟ್ಕೊಡ್ಬೇಕು, ಅವ್ರ ಮನೆಗಳಲ್ಲೇ ನೋಡ್ಕೊಳ್ಳಿ, ಅದನ್ನ ಬದಲಾವಣೆಯನ್ನು ತರಬೇಕು. ಅವರು ಬ ಬೇರೆದೆಲ್ಲ ಬದಲಾವಣೆಗೆ ಒಪ್ಕೊಂಡಿದ್ದಾರೆ ಆಧುನಿಕತೆಗೆ. ಪಾಪ ಎಷ್ಟೋ ಎಸ್ ಎಸ್ ಎಲ್ ಸಿ ಓದ್ತಾ ಇರೋ ಹೆಣ್ಮಕ್ಳು ಆ ಸಮಯದಲ್ಲಿ ಪರೀಕ್ಷೆಗೆ ಬರೋಕ್ಕಾಗಲ್ಲ, ಹೊರಗೆ ಬಿಡಲ್ಲ. ಸೊ ಪರೀಕ್ಷೆನೇ ಬರೆದಿಲ್ಲ. ಎಷ್ಟೋ ಬುದ್ಧಿವಂತ ಹೆಣ್ಮಕ್ಳು ಅಲ್ಲಿ ಪರೀಕ್ಷೆ ಬರೀದೇನೆ ಫೇಲ್ ಆಗಿರೋದು ಉದಾಹರಣೆಗಳಿದೆ. ಆಮೇಲೆ ಹೆರಿಗೆ ಆದಾಗ ಒಂದಂತೂ ಪಾಪ ಅವರು ಹೆರಿಗೆನ ಅವರೇ ಮಾಡ್ಕೋಬೇಕು, ಎಲ್ಲ ವಸ್ತುಗಳಿಟ್ಟು ಬಂದ್ಬಿಟ್ಟಿರ್ತಾರೆ.
ಆ ಎಷ್ಟೋ ಜನ ಸೋಂಕಾಗಿ ಇನ್ಫೆಕ್ಷನ್ ಆಗಿ ತಾಯಿ ಮಗು ತೀರೋಗಿರೋದು, ಆಮೇಲೆ ಕೆಲವು ಅತ್ಯಾಚಾರಗಳಾಗಿರೋದು ಆ ಸಂದರ್ಭದಲ್ಲಿ ತುಂಬ ಭೀಕರ ಭೀಕರವಾದ ಇದನ್ನು ನಾವು ಪ್ರಸಂಗಗಳನ್ನ ನೋಡಿದ್ದೇವೆ. ಸೊ ಅದು ಹೋಗ್ಬೇಕು, ಯಾಕೆಂದ್ರೆ ನಮ್ಮ ರಾಜಧಾನಿಗೆ ಹತ್ತಿರ ಇದೆ, ತುಮಕೂರೇನು ದೂರ ಇಲ್ಲ.
ಒಂದೊಮ್ಮೆ ಈ ಒಂದು ಕಾನೂನು ಏನಾದರೂ ಜಾರಿಗೊಳಿಸಿದರೆ, ಒಂದು ಕ್ರಾಂತಿಕಾರಕ ನಿರ್ಧಾರವನ್ನು ಏನಾದರೂ ಕೇಂದ್ರ ಸರ್ಕಾರ ತೆಗೆದುಕೊಂಡು ರಾಜ್ಯ ಸರ್ಕಾರಗಳು ಕೂಡ ಇದಕ್ಕೆ ಕೈ ಜೋಡಿಸಿದ್ದೇ ಆದರೆ, ಮುಟ್ಟಿನ ಸಂದರ್ಭದಲ್ಲಿ ಏನೋ ಒಂದೆರಡು ದಿವಸನೋ ಒಂದು ದಿವಸನೋ ಎಷ್ಟೋ ಒಂದು ರಜೆಯನ್ನು ಕರುಣಿಸಿದರೆ ಕಾರ್ಮಿಕ ವಲಯದಲ್ಲಿ ಕಷ್ಟ ಸಹಿಷ್ಣುಗಳಾಗಿ ಕೆಲಸ ಮಾಡ್ತಿರುವಂಥ ಎಷ್ಟೊಂದು ಮಹಿಳಾ ವರ್ಗಕ್ಕೆ ಯಾವ ರೀತಿ ಅನುಕೂಲ ಆಗ್ಬೋದು?
ಯಾವುದನ್ನು ಸಹ ಕರುಣೆಯಿಂದ ಕೊಡಬಾರ್ದು.
ಕೊಡ ಕರುಣೆ ಇಲ್ಲ ಅಲ್ಲ.
ಓಕೆ.
ಒಂದು ನಮ್ಮ ರೂಲ್ ಮಾಡಬೇಕು ಅದನ್ನು. ನನ್ನ ಇದೇನು ಗೊತ್ತಾ, ವೆರಿ ಇದು ರಾಜ್ಯ ಸರ್ಕಾರಗಳಲ್ಲೂ ಸಹ ಅಸೆಂಬ್ಲಿಗಳೊಳಗಡೆ ಚರ್ಚೆ ಮಾಡಿ ಇದನ್ನು ಒಂದು ನಿರ್ದಿಷ್ಟವಾದ ಕಾನೂನು ಮಾಡಬೇಕು. ಈಗ ಸುಪ್ರೀಂ ಕೋರ್ಟ್ ಏನೋ ನಮಗೆ ಸೂಚನೆ ಕೊಟ್ಟಿದ್ದಾರೆ, ನಾವು ಮಾಡಿದ್ರೆ ಮಾಡ್ಬೋದು, ಬಿಟ್ಟರೆ ಬಿಟ್ಬೋದು ಅಂತ ಒಂದು ತೀರ್ಮಾನಕ್ಕೆ ಹೋದರೆ ಖಂಡಿತ ಸಹ ಈ ಕಾನೂನು ಬರಲಿಕ್ಕಿಲ್ಲ. ನಾನೊಬ್ಬ ಕಾರ್ಮಿಕ ಮುಖಂಡನಾಗಿ ಇದನ್ನು ಒಂದು ಹಕ್ಕು ರೀತಿಯಲ್ಲಿ ನಾನು ಡಿಮ್ಯಾಂಡ್ ಮಾಡ್ತೀನಿ ವಿನಃ ಕಾಂಪ್ರಮೈಸಿಂಗಲ್ಲಿ ಕಂಪ್ಲೀಟನ್ನು ಕೊಟ್ಟರೆ ಕೊಡಿ, ಬಿಟ್ಟರೆ ಬಿಡಿ ಅಂತ ಮಾತ್ರ ನನಗೆ ಇದಿಲ್ಲ. ಯಾಕೆಂದರೆ ನಮ್ಮಲ್ಲಿ ಇವತ್ತು ನಮ್ಮ ಸಮಾಜದಲ್ಲಿ ಇವತ್ತು ದುಡಿಯೋಂಥ ವರ್ಗದಲ್ಲಿ ಅವರು ನಮಗಿಂತನೂ ಜಾಸ್ತಿನೇ ಇದ್ದಾರೆ ಮಹಿಳೆಯರು. ಅಂಥ ಒಂದು ವ್ಯವಸ್ಥೆ ಒಳಗಡೆ ನನಗನ್ಸುತ್ತೆ ಯಾವುದೋ ಒಂದು ಸಣ್ಣ ಒಂದು ಲೀವ್ ಬಗ್ಗೆಗೆ ನಾವು, ಯಾಕೆಂದರೆ ಈ ದೇಶದೊಳಗಡೆ ರಜೆಗಳನ್ನ ನೀವು ಲೆಕ್ಕ ಹಾಕೊಂಡ್ರೆ ಏನೇನೋ ರಜೆಗಳು ತಗೊಳ್ತಾರೆ. ಅವನು ಹುಟ್ಟಿದ್ರು ಮಂತ್ರಿದೊಂದು ರಜಾ ಕೊಡ್ತಾರೆ, ಇನ್ನೊಬ್ಬನೇ ಅವನು ಕೊಟ್ಟು ರಜಾ ಕೊಡ್ತಾರೆ. ಜಿನೈನಾಗ ಒಬ್ಬ ಹೆಣ್ಮಗಳಿಗೆ ಒಂದು ಇದು ತೊಂದರೆ ಆಗ್ತದೆ ದೈಹಿಕವಾಗಿ ಅಂತಂದರೆ ಅದಕ್ಕೆ ರಜಾ ಕೊಡಲ್ಲ ಅಂತಂದರೆ ನನಗನ್ಸುತ್ತೆ ಅದು ಸರ್ಕಾರ ಒಂದು ನೋಡ್ತಕ್ಕ ದೃಷ್ಟಿಕೋನನೇ ಬರೆ. ಅದರಿಂದ ಇದನ್ನು ಕಡ್ಡಾಯವಾಗಿ ಒಂದು ಕಾನೂನು ರೀತಿನಲ್ಲಿ ಬರಬೇಕು.
ಸಂಡೇ ಇದೆ, ಮತ್ತೆ ಹಬ್ಬ ಹರಿದಿನಗಳಿಗೂ ರಜೆ ಇದೆ, ಇನ್ನು ಯಾವ್ಯಾವ ಜಯಂತಿಗಳು ಬರ್ತವೆ, ಈಗ ಎಲ್ಲ ಎಲ್ಲರ ಹೆಸರು ಹೇಳೋದು ಬೇಕಾಗಿಲ್ಲ, ಮಹಾಪುರುಷರ ಜಯಂತಿಗಳು ಬರ್ತವೆ, ಅವೆಲ್ಲದಕ್ಕೂ ರಜೆ ನೋಡಿದಾಗ ಮುನ್ನೂರ ಅರವತ್ತೈದು ದಿನಗಳಲ್ಲಿ ರಜೆಗಳೇ ಜಾಸ್ತಿ ಇದ್ದಾವೆ ನಮ್ಮಲ್ಲಿ ಇಂಡಿಯಾದಲ್ಲಿ.
ಬೇಡ
ನಾವು ಯಾಕೆ ಹಿಂದುಳಿದಿದ್ದೀವಿ ಅಂದರೆ ನಾವು ಜಾಸ್ತಿ ರಜೆ ತಗೊಳ್ಳೋದ್ರಿಂದನೇ ನಾವು ಹಿಂದುಳಿದಿದ್ದೀವಿ ಅನ್ನೋದು ಒಂದು ವರ್ಗ ಇದೆ, ಒಂದು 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 ಅಭಿಪ್ರಾಯದ ಒಂದು ವರ್ಗ ಇದೆ. ಬಟ್ ಬೇರೆ ಬೇರೆ ದೇಶಗಳಲ್ಲಿ ರಜೆ ಇಲ್ಲದೇ ಕೆಲಸ ಮಾಡುವಂಥವ್ರು ಕೂಡ ಇದ್ದಾರೆ. ಆದ್ರೆ ನಾನು ಈ ಮಹಿಳೆಯರ ಮುಟ್ಟಿನ ರಜೆಗೆ ನಾನು ಇದನ್ನ ಹೋಲಿಕೆ ಮಾಡ್ತಾ ಇಲ್ಲ. ಬಟ್ ಮಹಿಳೆಯರ ಮುಟ್ಟಿನ ಸಂದರ್ಭದಲ್ಲಿ ರಜೆ ಕೊಡಬೇಕು ಅನ್ನುವಂಥದ್ದು ಚರ್ಚೆ ಇವತ್ತು ಲೇಟ್ ಆಗಿ ನಮ್ಮಲ್ಲಿ ಶುರುವಾಯ್ತಾ ಅನ್ನೋದು ನನ್ನ ಪ್ರಶ್ನೆಯಾಗಿದೆ.
ಅದೇನೋ ಒಂದು ಏನಾಗಿದೆ ಅಂತಂದರೆ ನರಿ ಕೂಗು ಗಿರಿಗೆ ಮುಟ್ಟಲ್ಲ ಅನ್ನೋ ಒಂದು ರೀತಿಯಲ್ಲಿ ಹೆಣ್ಮಕ್ಕಳ ಧ್ವನಿ ಏನಿದೆ ಅದು ಬಂದಿಲ್ಲ. ಇದನ್ನು ಸಂಘಟನಾತ್ಮಕವಾಗಿ ಹೆಣ್ಮಕ್ಕಳು ಇದನ್ನು ಒಂದು ಡಿಮಾಂಡ್ ರೀತಿಯಲ್ಲಿ ಮಾಡಿಲ್ಲ. ಅವ್ರೇನು ಅಂತಂದರೆ ಒಂದು ಅಪೀಲ್. ಯಾಕೆಂದರೆ ಅನೇಕ ಸಂದರ್ಭದಲ್ಲಿ ಏನು ಅಂದರೆ ಸರ್ಕಾರದಲ್ಲಿ ಒಂದು ಅಪೀಲು, ಮೆಮೊರಂಡಮ್, ನೋ that ಅದು ಆಗೋದೇ ಇಲ್ಲ. ನನ್ನ ಇದೇನು ಅಂತಂದರೆ ಹೋರಾಟದ ಮುಖಾಂತರ ಮಾಡಿ ಇದನ್ನು ಕಾನೂನು ರೀತಿಯಲ್ಲಿ ಕಡ್ಡಾಯವಾಗಿ ನಮಗೆ ಬೇಕೇ ಅಂತ ಬೀದಿಗಿಳಿದ್ರೆ ಹಂಡ್ರೆಡ್ ಪರ್ಸೆಂಟು ಇವ ಸುಪ್ರೀಂ ಕೋರ್ಟು ಸ್ಟ್ರೆಂಗ್ತನ್ ಆಗ್ತದೆ, ಅವ್ರು ಹೇಳಿರ್ತಕ್ಕ ಸಲಹೆ ಅರ್ಥಪೂರ್ಣ ಆಗ್ತದೆ. ಅದಕ್ಕೆ ಬೇಕಾಗಿರ್ತಕ್ಕದೇನೆಂದರೆ ಬೀದಿ ಹೋರಾಟ ಅಗತ್ಯವಾಗಿ ಬೇಕಾಗಿದೆ.
ಬೇಕಿರುವಂತ ಇಂಥ ಮುಟ್ಟಿನ ರಜೆಯನ್ನ ಕಡ್ಡಾಯಗೊಳಿಸುವಂಥದ್ದು ಕೂಡ ಒಂದು ಒಳ್ಳೆಯ ನಿರ್ಧಾರ ಅಂತ ಹೇಳ್ಬೋದಾ?
ಖಂಡಿತವಾಗೂ ಖಂಡಿತವಾಗೂ. ಯಾಕೆಂತಂದರೆ ನಾವು ನಮ್ಮ ಇತ್ತೀಚೆಗೆ ನಾನು ಯಾರೋ ಮಾತಾಡುವಾಗ ನೇತಾಜಿ ಹುಟ್ಟಿದ ದಿನನ ದೇಶ ಪ್ರೇಮ ದಿವಸ ಅಂತ ಕರೀರಿ, ನಮಗೆ ರಜಾ ಬೇಡ ಅಂತ ಹೇಳಿದ್ವಿ ನಾವು. ಯಾಕೆಂತಂದರೆ ರಜಾ ಅಗತ್ಯ ಇಲ್ಲ, ಆ ದಿವಸ ನಾವು ನೆನೆಸ್ಕೋತೀವಿ ಅಷ್ಟೇ. ಅದಿಲ್ಲ. ಈಗ ರಾಜಕೀಯ ಒಂದು ಪ್ರೇರಣೆಯಿಂದ ಅನೇಕರ ಅವತ್ತೇನೋ ರಜಾ ಕೊಟ್ಬಿಟ್ಟ ತಕ್ಷಣಕ್ಕೆ ನಾವೇನೋ ಗೌರವ ಸೂಚಿಸ್ತೇವೆ, ಖಂಡಿತವಾಗಲ್ಲ. ಅನೇಕ ಜಯಂತಿಗಳೇನಿದೆ ಆ ಜಯಂತಿಗಳನ್ನ ಕಂಪ್ಲೀಟ್ ಮಾಡಿ ಸಂತೋಷ, ಯಾಕೆಂದರೆ ಅದು ಭಾವನಾತ್ಮಕವಾಗಿರ್ತಕ್ಕ ಪ್ರಶ್ನೆ. ಆದರೆ ರಜೆ ಕೊಡಿ ಅಂತ ಕಂಪ್ಲೀಟ್ ಯಾರೂ ಸಹ ಕೇಳಲ್ಲ, ನೀವೇ ಕೊಡ್ತೀರಾ.
ಎಸ್
ಕಾರಣ ಏಕೆಂದರೆ ರಾಜಕೀಯ ಪ್ರೇರಣೆ, ಅದು ಇಲ್ಲದೇ ಇದ್ದರೆ ನಾಳೆ ನಮಗೇನೋ ತೊಂದರೆ ಆಗ್ತದೆ ಅನ್ನೋ ಒಂದು ಭಾವನೆಯಿಂದ ಕೊಡ್ತೀರಾ. ಖಂಡಿತವಾಗೂ ಸಹ ಕೆಲವು ಇವತ್ತು ನಾನ್ ಪ್ರೊಡಕ್ಟಿವ್ ಆಗಿರ್ತಕ್ಕ ಕೆಲವು ರಜೆಗಳೇನಿದೆ ಅದನ್ನು ಮೊಟಕು ಮಾಡ್ತಕ್ಕದ್ದು ಸೂಕ್ತ ಅಂತ ನನಗನ್ಸುತ್ತೆ.
ಎಸ್ ಇನ್ನು ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರುವಂತ ಹೆಣ್ಮಕ್ಳು ಕೂಡ ಇದ್ದಾರೆ. ಸೊ ಅವ್ರಿಗೂ ರಜೆ ಬೇಕಾ ಅಥವಾ ಬೇಕು ಅನ್ನುವಂಥ ಪ್ರಶ್ನೆ ಏನಾದರೂ ಉದ್ಭವ ಆಗ್ಬೋದಾ ಅನ್ನುವಂಥದ್ದು ನನ್ನ ಪ್ರಶ್ನೆ.
ಸೊ ಅವರಿಗೆ ಅಗತ್ಯ ಇರುವವ್ರಿಗೆ ಯಾರಿಗೆ ನಿಜವಾಗ್ಲೂ ಬೇಕು ಅಥವಾ ಎಲ್ಲರಿಗೂ ಬೇಕು ಅಂದ್ರೂ ಆ ಸನ್ ಇದು ನೋಡಿಕೊಂಡು, ಯಾಕೆಂದರೆ ಗರ್ಭಕೋಶದ ಬೆಳವಣಿಗೆ ಅಂತ ಇರುತ್ತೆ, ಶಾಲೆಗೆ ಹೋಗಿ ಬರೋದಷ್ಟೇ ಇರುತ್ತೆ, ಆ ಸಮಯದಲ್ಲಿ ಆಟ ಆಡೋದು ಮತ್ತೊಂದು ಬೇರೆ ಬೇರೆ ರೀತಿಯ ಇದು ಇರುತ್ತೆ. ಸೊ ಅದನ್ನು ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಆ ಬಗ್ಗೆನೂ ನಾವು ಆಲೋಚನೆ ಮಾಡಬೇಕು ಅಂತ ನಂಗೆ ಅನಿಸುತ್ತೆ.
ಈಗ ಸಮಾಜದಲ್ಲಿ ವಿವಿಧ ರಂಗದಲ್ಲಿ ಕೆಲಸ ಮಾಡ್ತಾ ಇರುವಂತ ಮಹಿಳೆಯರನ್ನು ಕೂಡ ಈ ಪ್ರಶ್ನೆಯನ್ನು ಇಟ್ಕೊಂಡು ನಾವು ಮಾತನಾಡ್ಸಿದ್ದೀವಿ. ಅವ್ರೇನ್ ಹೇಳ್ತಾರೆ ಬನ್ನಿ ನೋಡ್ಕೊಂಡ್ ಬರುವ.
ಋತುಚಕ್ರದ ಸಮಯದಲ್ಲಿ ಮಹಿಳೆಯರಿಗೆ, ಕೆಲಸ ಮಾಡುವ ಮಹಿಳೆಯರಿಗೆ ರಜೆ ಬೇಕಾ ಅಥವಾ ಬೇಡವಾ ಅನ್ನೋ ಪ್ರಶ್ನೆಗೆ ಉತ್ತರ ಅಂತ ಹೇಳಿದ್ರೆ ಅದು ಒಬ್ಬೊಬ್ಬರ ದೈಹಿಕ ಪರಿಸ್ಥಿತಿಯ ಮೇಲೆ ಅದು ನಿರ್ಧರಿತವಾಗಿರುತ್ತೆ. ಕೆಲವರಿಗೆ ಅದು ಯಾವುದೇ ರೀತಿ ಬಾಧಿಸ್ತಲೇ ಇರ್ಬೋದು, ಆದರೆ ಕೆಲವು ಹೆಣ್ಮಕ್ಕಳಿಗೆ ಅದು ತುಂಬ ತೊಂದರೆಯನ್ನು ಕೊಡುತ್ತೆ.
ಮತ್ತು ಈಗ ರಜೆ ಕೊಡೋದ್ರಿಂದ ಕೆಲವು ಬೇರೆ ಎಂಪ್ಲಾಯೀಸಿಗೂ ಪ್ರಾಬ್ಲಮ್ ಆಗ್ಬೋದು. ಸೇಮ್ ಸ್ಯಾಲ್ರಿ ಕೊಡೋದು, ಸೇಮ್ ಟೈಮಿಂಗ್, ಸೊ ಅವರಿಗೂ ಪ್ರಾಬ್ಲಮ್ ಆಗ್ಬೋದು. ಅವ್ರು ಆ ಟೈಮಿಗೆ ಏನಾದರೂ ಕ್ವೆಶನ್ಸ್ ಇದು ಮಾಡ್ಬೋದು, ಅವ್ರಿಗೆ ಯಾಕೆ ರಜೆ, ನಮಗೂ ಕೊಡ್ಬೇಕು, ಇಲ್ಲ ನಮ್ಗೆ ಸ್ಯಾಲ್ರಿ ಜಾಸ್ತಿ ಕೊಡ್ಬೇಕು, ಈ ಥರ ಎಲ್ಲ ಹೇಳ್ಬೋದು.